ಆಹಾ, ಎಷ್ಟೊಂದು ಸುಂದರವಾಗಿ ಸೃಷ್ಟಿಸಿದ್ದಾನೆ ಈ ಸೃಷ್ಟಿಕರ್ತ. ಈ ಸೌಂದರ್ಯ ವನಗಳನ್ನು ಕಂಡು ನನ್ನ ಮನಸ್ಸು ಇಲ್ಲಿ ಹಾಡಿ ಕುಣಿಯಬೇಕೆನಿಸ್ತಾ ಇದೆ. ಗಗನವೇ ಬಾಗಿ ಭುವಿಯನು ಕೇಳಿದ ಹಾಗೆ, ಕಡಲು ಕರೆದಂತೆ ನದಿಯನು ಬೆರೆತೆ, ಯಾರು ಬಂದಿರದ ಮನಸ್ಸೇ ನಿನ್ನ ಗಮನವೇ ದಿನ, ನೀನು ಬಾ ನನ್ನ ಮಂದಿರ. ಗಗನವೇ ಬಾಗಿ ಭುವಿಯನು ಬೆರೆತ ಹಾಗೆ.
ಹಲೋ ಪ್ರಿಯಾಂಕಾ, ಸಿಟಿಯಲ್ಲಿ ಬೆಳೆದವಳು ನೀನು. ಈ ಹಳ್ಳಿಯ ಪರಿಸರ ಅಷ್ಟೊಂದು ಉಲ್ಲಾಸ ಉಂಟು ಮಾಡಿದೆ.
ಹೌದು ಕಣೆ, ಈ ವಾತಾವರಣ ನೋಡ್ತಾ ಇದ್ದರೆ ನಾನು ಈ ಲೋಕವನ್ನೇ ಬಿಟ್ಟು ತೊಲಗ್ತಾ ಇದ್ದೀನಿ. ಅದು ಹೋಗ್ಲಿ ಬಿಡಿ, ಈ ಕಡೆ ನಿಮ್ಮ ನಡೆ.
ಪ್ರಿಯಾಂಕಾ, ಈ ಕಾಡಡವಿಯಲ್ಲಿ ನಿನ್ನಂತ ಸುಂದರ ಬೆಡಗಿ ಒಬ್ಬಂಟಿಗಳಾಗಿ ಬಂದರೆ ಈ ನಿನ್ನ ಬಂಗಾರದ ಹೊಳಪಿನ ಮೈಮಾಟ ಯಾರಾದರೂ ಅಪ್ಪಿ ಮುದ್ದಾಡಿದರೆಂದು ಅದಕ್ಕೆ ನಿನಗೆ ಸಹಾಯ ಮಾಡಬೇಕೆಂದು ಬಂದೆ.
ಇಂತಹ ಸಹಾಯ ನನಗೆ ಅಗತ್ಯವಿಲ್ಲ, ಸುಮ್ಮನೆ ಇಲ್ಲಿಂದ ಹೊರಟೋಗಿ.
ಹೊರಟು ಹೋಗಬೇಕಾ? ಪ್ರಿಯಾಂಕಾ, ಹದಿಹರೆಯದ ಹದಿನಾರನ ವಯಸ್ಸಿನಲ್ಲಿ ತುಂಬಿ ಎದೆ ತುಳುಕುತ್ತಿರುವ ಈ ನಿನ್ನ ಯೌವನದ ಬಳ್ಳಿಗೆ ತೃಪ್ತಿ ನೀರೆರಬೇಕೆಂದು ಹಂಬಲಿಸಿ ಬಂದಿದ್ದೇನೆ ನಿನಗಾಗಿ. ಒಲಿದು ಬಂದಿರುವ ಸಮಯ ವ್ಯರ್ಥ ಮಾಡಿಕೊಳ್ಳಬೇಡ. ಒಂದು ಬಿಗದಪ್ಪಕೋ ಬಾ.
ಕೈ ಬಿಡೋ ಚಾಂಡಾಲ, ಒಬ್ಬಂಟಿಯಾಗಿ ಬಂದ ಹೆಣ್ಣಿನೊಂದಿಗೆ ಈ ರೀತಿ ಮಾತನಾಡ್ತಿದ್ಯಲ್ಲ, ನಾಚಿಕೆ ಆಗೋದಿಲ್ಲ ನಿನ್ನ ಹೇಸಿ ಜನ್ಮಕ್ಕೆ. ಸುಮ್ಮನೆ ಹೊರಟೋಗಿಲ್ಲಿಂದ.
ನಾಚಿಕೆ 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 ಎನ್ನುವ ನಾಚಿಕೆ ಎನ್ನುವ ಮೂರಕ್ಷರ ಎಂದ ಉಡಿಯಾಗಿ ಹೋಗಿಬಿಟ್ಟಿದೆ ಈ ಕಿಲ್ಲರ. ನೀನಾಗಿ ಒಲಿದು ಬಂದರೆ ತುಂಬುವೆ ನಿನಗೆ ನವ ಚೈತನ್ಯ, ಇಲ್ಲದಿದ್ದರೆ
ಇಲ್ಲದಿದ್ದರೆ ಏನು ಮಾಡುವೆಯೋ ಮೂರ್ಖ?
ಈ ದಟ್ಟವಾದ ಕಾಡಡಿವೆಯಲ್ಲಿ ನಿನ್ನನ್ನು ಬತ್ತಲೆಯಾಗಿ ಮಾಡಿ ಹೋಗಿಸಿ ತೀರಿಸಿಕೊಳ್ಳುವೆ ನನ್ನ ಕಾಮದಾಹವನ್ನು. ತೊಂಡಿ ಹಣ್ಣಿನಂತ ತುಂಬಿ ನಿಂತಿರುವ ಈ ನಿನ್ನ ಸೌಂದರ್ಯ.
ಇಂದು ನನ್ನ ಕಾಮದ ಬಲಿ ಆಗಲೇಬೇಕು. ಬಾರಲೇ ಉಚ್ಚ ಎಣ್ಣೆ.
ಅದೆಂದಿಗೂ ಸಾಧ್ಯವೇ ಇಲ್ಲ, ತಿಳಿದುಕೋ. ಅನ್ನ ಹಾಕುವ ದನಿಯ ಮನೆಗೆ ಕಣ್ಣ ಹಾಕುವ ನಿಮ್ಮಂತಹ ವಂಚಕರು ರಣ ಹದ್ದಾಗಿ ಕಂಡ ಕಂಡ ಹೆಣ್ಮಕ್ಕಳ ಶೀಲಕ್ಕೆ ಕೈ ಹಾಕುತ್ತಿರುವಲ್ಲ, ನಿಮ್ಮನ್ನು ಮರ್ದನ ಮಾಡಬೇಕಾಗುತ್ತದೆ. ಎಚ್ಚರ!
ಎಚ್ಚರ! ಲೇ, ನನಗೆ ಎಚ್ಚರ ಹೇಳುವ ಉತ್ತರಡ್ಡೆ. ಹೆಚ್ಚು ಮಾತನಾಡಿದರೆ ನಿನ್ನನ್ನು ಕೊಚ್ಚಿ ಕೊಚ್ಚಿ ಹಾಕಿ ಬಿಡುವೆ. ನೀನು ಬಲ ಎಚ್ಚರ. ನಾನು ನಂಬಿದರೆ ಮಾತ್ರ ಕಿಲ್ಲರ್, ನಾನು ಕಣ್ಣಿಟ್ಟರೆ ಕಾಮಕ, ನಾನು ಕೆರಳಿದರೆ ಘಟಸರ್ಪ. ಈಗಲಾದರೂ ಒಪ್ಪು, ಒಪ್ಪಿದರೆ ಕಟ್ಟುವೆ ನಿನ್ನ ಕೊರಳಿಗೆ ವಜ್ರದ ಸರ, ಇಲ್ಲದಿದ್ದರೆ ಈಗಲೇ ಬರುವುದು ನಿನ್ನ ಕೊರಳಿಗೆ ನೇಣಹಗ್ಗ. ಇದೇ ಕವಿಗಳ ಹೇಳಿದ ಸರಿಯಾದ ತೀರ್ಪು.
ಥೂ, ಪಾಪದ ಗಂಡಸೆ. ಹೆಣ್ಣೊಂದು ಮಾವಿನ ಹಣ್ಣಿನಂತೆ, ಅದನ್ನು ಅತಿಯಾಗಿ ತಿನ್ನಲು ಹೋದರೆ ಬೇವಿನ ಹುಳದಂತೆ ಆಗುತ್ತದೆ. ಎಚ್ಚರ! ನೋಡು, ಈಗ ನೀನು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೆ ಆದರೆ ರಣಚಂಡಿಯಾಗಿ ನಿನ್ನ ರಕ್ತವನ್ನು ಕುಡಿಯಬೇಕಾಗುತ್ತದೆ. ಜೋಕೆ ಎಂದು ಹೇಳಿದ್ದು ಅದೇ ಕವಿಗಳೇ, ಮರಿಬೇಡ.
ರಣಚಂಡಿ ರಣಚಂಡಿಯಾಗಲು ನೀನೇನು ತ್ರೈತ್ರಾಯುಗದ ಸೀತಿನಲ್ಲ, ಆ ದ್ವಾಪರಯುಗದ ದ್ರೌಪದಿನಲ್ಲ. ಇದು ಕಲಿಯುಗ. ಲೇ ಆಧಾರದ ಎಣ್ಣೆ ಅಂತ ದೇವ ದೇವತೆ ಅವತಾರ ಈಗ ನಿನಗೆಲ್ಲಿದೆ? ಸುಮ್ಮನೆ ಸರಗಾಸ ಬರಲೇ ಮೀಟಗಾಡಿ ಎಣ್ಣೆ.
ಹಾಯ್ ಮುಚ್ಚೋ ಮೂರ್ಖ. ಕಂಡ ಕಂಡ ಗಂಡಸಿಗೆ ಸೆರಗ ಹಾಕಲು ನಾನೇನು ಸೂಳೆ ಅಲ್ಲ. ಸುಮ್ಮನೆ ಹೊರಟೋಗು, ಇಲ್ಲದಿದ್ರೆ ನಮ್ಮ ನನಗೆ ಹೇಳಿ ನಿನ್ನ ಮನೆಯಿಂದ ಒದ್ದು ಹೊರಗೆ ಆಚೆ ಹಾಕ್ಬೇಕಾಗುತ್ತದೆ. ಸುಮ್ಮನೆ ಹೊರಟೋಗಿಲ್ಲಿಂದ.
ನಿಮ್ಮ ಅಣ್ಣ ಅವನೊಬ್ಬ ದುದ್ಬಿ ತೂತ ನನ್ನ ಮಗ, ಅವನೇನು ಮಾಡಬಲ್ಲ? ಅಲ್ಲಿವರೆಗೂ ನಾನು ನಿನ್ನನ್ನು ಬಿಟ್ಟರಲ್ಲವೇ? ಬಾರಲೇ ದಿಗಿರ್ಬಿಲ್ಲ.
ಬಿಡಬೇಡ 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 ಬಿಡ.
ಹೆಣ್ಮಕ್ಳ ಅರಿಶಿನ ಕುಂಕುಮನ ಕನ್ನಡ ಬಾವುಟ ಮಾಡ್ಕೊಂಡಾರ ನಾವು. ಬಾವುಟ ಮುಟ್ಟಿದ್ರೇನೆ ಬಿಡಲ್ಲ, ಇನ್ನು ಈ ಹೆಣ್ಮಕ್ಳು ಮುಟ್ಟಿದ್ರೆ ಬಿಡ್ತೀನಾ? ಗಂಡಸ್ತನದ ನರವನ್ನೇ ಕಟ್ಟು ಮಾಡಿ ಬಿಡುತ್ತೇನೆ. ಲೇ ಕಿಲ್ಲರ್, ಒಂಟಿಯಾಗಿ ಸಿಕ್ಕ ಈ ಅಬಲೆ ಮೇಲೆ ಬಲಾತ್ಕಾರ ಮಾಡಲು ಹೊರಟಿರುವೆಯಲ್ಲ, ನಿನಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆನಾ? ತೂ ನಿನ್ನ ಜನ್ಮಕ್ಕೆ ನನ್ನ ಎಕ್ಕಡ.
ಲೇ ಸೂರ್ಯ, ಡೈಲಾಗ ಡೈಲ್ ಹೊಡೆದು ಚಟ ತೀರಿಸಿಕೊಳ್ಳುವ ಚಟಗಾರ ನನ್ನ ಮಗನೇ, ನನ್ನ ಎದುರಿಗೆ ನಿಂತು ಮಾತನಾಡುವಷ್ಟು ಧೈರ್ಯ ಬಂದಿತ್ತೆ ನಿನಗೆ?
ಏಯ್! ನಿನಗಷ್ಟೇ ಹೇಳಲೇಬೇಕು, ನಿಮ್ಮಪ್ಪನಿಗೆ ಕೂಡ ಹೀಗೆ ಎದುರು ಮಾತನಾಡ್ತಾನೆ ಈ ಗಂಡದೆಯ ಪುಂಡ.
ಗಂಡದಿಯ ಪುಂಡ, ಗಂಡದಿಯ ಚಂಡ ಎಂದು ಬಗಳಿದರೆ ಸದ್ದಿಲ್ಲದ ಬಲಿಯಾಗಿ ಸತ್ತು ಹೋಗುವೆ ಈ ಘಟ ಸರ್ಪನ ಕೈಯಲ್ಲಿ. ಸುಮ್ಮನೆ ಬಂದ ದಾರಿಗೆ ಸುಂಕಿಲ್ಲದ್ದು ರೈಟ್ ಹೇಳಲೇ ಮಗನೇ, ರೈಟ್ ಹೇಳ.
ಏಯ್! ಸತ್ಯವಂತರಿಗೆ ನಾನು ಮುಗ್ಧ, ನಿಮ್ಮಂತ ಕಾಮುಕ ನನ್ನ ಮಕ್ಕಳಿಗೆ ರಣಹದ್ದು. ಧರ್ಮದ ಹೆಸರಿನಲ್ಲಿ ಅನ್ಯಾಯ ಅತ್ಯಾಚಾರ ಮಾಡುವ ನಿಮ್ಮಂತ ನಿಮ್ಮಂತ ಅಲ್ಕ ಮಕ್ಕಳಿಗೆ ಇಂಚು ಇಂಚು ಇಂಚಿಂಚಾಗಿ ಕತ್ತರಿಸಿ ಹಾಕುವುದೇ ನನ್ನ ಆತ್ಮಕ್ಕೆ ಶಾಂತಿ ಶಾಂತಿ.
ಲೇ ಸೂರ್ಯ, ನೀನು ಇಷ್ಟೊಂದು ರೊಚ್ಚಿಗೆದ್ದು ಹಾರಾಡಬೇಕಾದರೆ ನೀನೇನು ಇವಳನ್ನು ಇಟ್ಟುಕೊಂಡವನು ಅಥವಾ ಕಟ್ಟಿಕೊಂಡವನು? ಇಲ್ಲ, ಇವಳೇನಾದರೂ ನಿಮ್ಮ ಅಂಶಕ್ಕೆ ಹುಟ್ಟಿದವಳು ಅಂತ ತಿಳ್ಕೊಂಡಿರುವ ಆ ಮಗನೇ.
ಏ ಕಿಲ್ಲರ್, ನನ್ನ ವಂಶದ ಹೆಣ್ಣು ಅಷ್ಟೇ ಯಾಕಲೇ ಗಾಡು. ಈ ಪವಿತ್ರವಾದ ಕನ್ನಡ ತಾಯಿಯ ಮಡಿಲಲ್ಲಿ ಜನಿಸಿದ ಯಾವುದೇ ಹೆಣ್ಣಾಗಿರಲಿ, ಅವಳೆಂತ ಕಷ್ಟದಲ್ಲಿದ್ದರು ಅವಳನ್ನು ಬೆಳಕಿನಿಗೆ ಆದಿಗೆ ಒಯ್ಯುವುದು ನನ್ನಂತವನ ಗಂಡಸಿನ ಧರ್ಮ. ಇದನ್ನು ಅರಿತುಕೊಂಡು ನೀ ಸುಮ್ಮನೆ ರೈಟ್ ಹೇಳಿದ್ರೆ ಸರಿ.
ಲೇ ತೂಜ ನನ್ನ ಮಗನೇ, ದ್ರೌಪದಿಯ ಶ್ರೀಕೃಷ್ಣ ಕಾಪಾಡಿದಾಗೆ ನೀನು ಇವಳನ್ನು ಕಾಪಾಡಿದೆಯಲ್ಲ, ಮುಂದೊಂದು ದಿನ ಸಿಕ್ಕಾಗ ನನ್ನ ಸೇಡು ತೀರಿಸ್ಕೊಳ್ಳದೆ ಹೋದರೆ ನನ್ನ ಹೆಸರು ಕಿಲ್ಲರ್ನೇ ಅಲ್ಲ. ಲೇ ಎಣ್ಣೆ, ಒಂದಿಲ್ಲ ಒಂದಿನ ಬಂದೇ ಬರ್ತೀನಿ ನಿನ್ನ ಬಾಳಿಗೆ ಬಿರುಗಾಳಿ ನೆಪ್ಪಿಸಲು. That is my challenge.
ಹೇಯ್, ಹೋಗಲೇ ಹೋಗು. ಮಾಡೋದೆಲ್ಲ ಅಲ್ಕೆ ಕೆಲಸ ಮಾಡಿ ನನಗೆ ಚಾಲೆಂಜ್ ಆಗ್ತೀಯಾ? ಚಾಲೆಂಜ್ ಅಂದ್ರೆ ತುಂಬಾ ಇಷ್ಟ ಈ ಸೂರ್ಯನಿಗೆ. ಚಾಲೆಂಜ್ ಹಾಕೋರ್ನ ಚಟ್ಟ ಕಟ್ಟೋ ಜಾಯ್ಮಾನ ನಂದು.
ಹಾ ಸೂರ್ಯ, ನಿಲ್ಲಿ, ನಂದೊಂದು ಸಣ್ಣ ಕೋರಿಕೆ ಇದೆ, ನಡೆಸ್ಕೊಡ್ತೀರಾ?
ಅದೇನಂತ ಹೇಳಿ.
ನೋಡಿ ಸೂರ್ಯ, ಶ್ರೀಮಂತರ ಸಪೂತಿಗೆಯಲ್ಲಿ ಬೆಳೆದ ನನ್ನನ್ನು ಸರಿಯಾದ ದಾರಿಯಲ್ಲಿ ಕರೆದುಕೊಂಡು ಹೋಗ್ತಿದ್ದೀರಾ. ಈಗ ನೀವೇ ನನ್ನ ಬಹಳ ಚಂದಿರ ಅಂತ ನಾನು ತಿಳಿದುಕೊಂಡಿದ್ದೇನೆ.
ಅಂದರೆ ನಿನ್ನ ಮಾತಿನ ಅರ್ಥ?
ಅಂದ್ರೆ ನನ್ನ ಮಾತಿನ ಅರ್ಥ, ಈಗ ನಾನು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದೀನಿ. I love you Surya, I love you.
ಏ ಪ್ರಿಯಾಂಕಾ, ನೀನೇನು ಮನುಷ್ಯಳೋ ಅಥವಾ ರಾಕ್ಷಸಿನೋ?
ಹೌದು ಸೂರ್ಯ, ನಾನು ರಾಕ್ಷಸಿನಿ. ಈ ನಿಮ್ಮ ನಯ ಗುಣ ಎಲ್ಲವನ್ನು ಕಂಡು ನಾನು ಹುಚ್ಚಳಾಗಿದ್ದೇನೆ. ದಯವಿಟ್ಟು ಇಲ್ಲ ಅನ್ಬೇಡಿ, ನನ್ನ ಪ್ರೀತಿ ಮಾಡಿ ಸೂರ್ಯ.
ಪ್ರಿಯಾಂಕಾ, ನೀನೊಂದು ದೊಡ್ಡ ಸಮುದ್ರವಿದ್ದವಾಗಿ, ನಾನೊಂದು ಚಿಕ್ಕ ಹಳ್ಳವಿದ್ದ ಹಾಗೆ. ಈ ಹಳ್ಳವನ್ನು ಸಮುದ್ರದಲ್ಲಿ ಅರಿಯಲು ಬಿಟ್ಟರೂ ಅದು ಬೇರೆ ಬೇರೆನೆ ಅರಿಯುತ್ತವೆ. ಅದರಂತೆ ನನ್ನ ನಿನ್ನ ಸಂಬಂಧ. ಅದು ಅಲ್ಲದೆ ನೀನೊಬ್ಬಳು ಅಗರ್ಭ ಶ್ರೀಮಂತಳು, ನಾನೊಬ್ಬ ಕಡು ಬಡವ. ಅದು ಅಲ್ಲದೆ ನಿನ್ನ ಅಣ್ಣ ಕೂಡ ನನ್ನ ಕಡು ವೈರಿ. ಅಂಥದ್ರಲ್ಲಿ ನನ್ನನ್ನು ಕಟ್ಟಿಕೊಂಡು ಯಾವ ಸುಖ ಕಾಣಬೇಕೆಂದರೆ ನಿನ್ನ ಶ್ರೀಮಂತಿಕೆಗೆ ತಕ್ಕ ಹಾಗೆ ಒಬ್ಬ ಒಳ್ಳೆ ಹುಡುಗನನ್ನು ಹುಡುಕಿ ಅವನನ್ನು ಮದುವೆಯಾಗಿ ಆಯಾಗಿ ಬಾಳು. ನಾ ಇನ್ನು ಬರುತ್ತೇನೆ.
ಸೂರ್ಯ ನಿಲ್ಲಿ. ನೋಡಿ ಸೂರ್ಯ, ನಮ್ಗೆ ನೀವು ಬೇಕು, ನಿಮ್ಮ ಪ್ರೀತಿನೂ ಬೇಕು. ಇಲ್ದಿದ್ರೆ ಯಾವ್ದಾದ್ರು ಕೆರೆನೋ ಬಾವಿನೋ ನೋಡ್ಕೋತೀನಿ ಅಷ್ಟೇ.
ಪ್ರಿಯಾಂಕಾ, ನನ್ನನ್ನು ಅರ್ಥ ಮಾಡಿಕೋ. ನನ್ನ ಹಾಗೆ ನೀನು ಕಣ್ಣೀರಿನಲ್ಲಿ ಕೈ ತೊಳೆಯುವುದು ಬೇಡ. ನಾನು ಒಂದೊಪ್ಪತ್ತಿನ ಗಂಜಿಗಾಗಿ ದಿನಕೂಲಿ ಮಾಡಿ ಬದುಕುತ್ತಿರುವವನನ್ನು ನನ್ನನ್ನು ಕಟ್ಟಿಕೊಂಡು ಯಾವ ಸುಖ ಕಾಣಬೇಕೆಂದಿರುವೆ? ನಿಮ್ಮ ಶ್ರೀಮಂತಿಗೆ ತಕ್ಕ ಹಾಗೆ ಒಬ್ಬ ಒಳ್ಳೆ ಹುಡುಗನ ಹುಡುಕಿ ಮದುವೆ ಆಗು. ನೀನು ಬರಲೇ?
ಇಲ್ಲ ಸೂರ್ಯ, ನೀವು ಜೀವನದಲ್ಲಿ ಬಡವರಾಗಿರ್ಬೋದು, ಆದರೆ ಹೃದಯದಲ್ಲಿ ಶ್ರೀಮಂತರಾಗಿದ್ದೀರಾ. ದಯವಿಟ್ಟು ಇಲ್ಲ ಅನ್ಬೇಡಿ, ನನ್ನನ್ನು ಪ್ರೀತಿ ಮಾಡಿ.
ಹಾಗಾದರೆ ಮುಂದೆ ನಿಮ್ಮಣ್ಣ ನಮ್ಮಿಬ್ಬರ ಪ್ರೀತಿಗೆ ಅಡ್ಡಿಯಾದರೆ?
ಅವರೆಲ್ಲರ ಚಿಂತೆ ನೀವು ಬಿಟ್ಟಾಕಿ, ಅವರನ್ನು ಒಪ್ಪಿಸಿ ಧೈರ್ಯದಿಂದ ಬರುವುದು ನನ್ನ ಕೆಲಸವಾಗಿದೆ.
ಆಯ್ತು, ಕಣ್ಣಾರೆ ಕಂಡು ಆಳು ಬಾವಿಗೆ ಬೀಳುವೆ ಎಂದರೆ ನಾನೇನು ಮಾಡಲು ಸಾಧ್ಯ? ನಿನ್ನಿಷ್ಟನೇ ನನ್ನಿಷ್ಟ. I love you Priyanka, I love you.
ಪ್ರೇಯಸಿ ಊರ್ವಶಿ ಬಾ ಬಳಿ ಬಾರಿ ನವ ಸುಂದರಿ ಬಲಸೂತಿ ಮನ ಮಂಜರಿ, ಬಳಿ ಬಾರಿ ನವ ಸುಂದರಿ ಬಲಸೂತಿ ಮನ ಮಂಜರಿ, ಕುಪಬೇಕೆ ಹಿಡಿ ಕೋಮಲೆ, ಕುಪಬೇಕೆ ಹಿಡಿ ಕೋಮಲೆ. ಬಳಿಬಾರಿ ನವ ಸುಂದರಿ, ಬಲಸೋತಿ ಮನ ಮಂಜರಿ. ಗಿರಿಯಿಂದ ಧರೆಗಿಳಿದ ದೇವತೆಯೇನಿ, ಮನಸಾರಿ ಮೆಚ್ಚಿದೆ ಊರ್ವಶಿಯೇ. ಗಿರಿಯಿಂದ ಧರೆಗಿಳಿದ ದೇವತೆಯೇನಿ, ಮನಸಾರಿ ಮೆಚ್ಚಿದೆ ಊರ್ವಶಿಯೇ. ನುಡಿಸು ಗೆಜ್ಜಗಳ ತಾಳ ಮೇಳಗಳ ಕುಣಿಸುತ್ತ ಬಾರಿ ಮಂದಾಗಿನಿ. ಹಾಡು ಹರುಷದಲ್ಲಿ ಆಡಿ ಹೂನಗಲಿ ಕನ್ನಡ ಈ ನಾಡಲಿ. ನುಡಿಸು ಗೆಜ್ಜೆಗಳ ತಾಳ ಮೇಳಗಳ ನುಡಿಸುತ್ತ ಬಾರಿ ಮಂದಾಗಿನಿ. ಹಾಡು ಹರುಷದಲ್ಲಿ ಆಡಿ ಹೂನಗಲಿ ಕನ್ನಡಾಗಿ ನಾಡಲಿ. ಪ್ರೇಯಸಿ ಊರ್ವಶಿ, ಪ್ರೇಯಸಿ ಊರ್ವಶಿ ಬಾ ಬಳಿ ಬಾರಿ ನವ ಸುಂದರಿ, ಮನಸೋತಿ ಮನ ಮಂಜರಿ. ಬಳಿ ಬಾರಿ ನವ ಸುಂದರಿ, ಮನಸೋತಿ ಮನ ಮಂಜರಿ.
ಪ್ರಣಯದ ಸಂತೋಷ ಇದೆಯಲಿ ತುಂಬಿ, ನೂರಾರು ಬಯಕೆ ಮನದಲ್ಲಿ ತುಂಬಿ. ಆ ಪ್ರಣಯದ ಸಂತೋಷ ಇದೆಯಲಿ ತುಂಬಿ, ನೂರಾರು ಬಯಕೆ ಮನದಲ್ಲಿ ತುಂಬಿ. ಗುಡುಗು ಮಿಂಚಗಳ ಮೇಲು ತಂತಿಗಳ ನುಡಿಸುತ್ತ ಕರ. ಬೆಡಗು ಬೆಳ್ಳಾನ ಸೊಬಗು ಶೃಂಗಾರ ಬೀರುತ್ತಿದು ಈ ತಾಣ. ಗುಡುಗು ಮಿಂಚುಗಳ ಗೇಲು ತಂತಿಗಳ ನುಡಿಸುತ್ತಿದು ಈ ಕಾರ. ಬೆಡಗು ಬೆಳ್ಳಾನ ಸೊಬಗು ಜೈಕಾರ ಬೀರುತ್ತಿದು ಈ ತಾಣ. ಪ್ರೇಯಸಿ ಊರ್ವಶಿ, ಪ್ರೇಯಸಿ ಊರ್ವಶಿ, ಆ, ಆ, ಈ, ಆ, ಆ.
ನೀನಂದ್ರೆ.
ಹೇ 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 ಹೇ. ನೀನೇ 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 ತಾನೇ ಜನ್ಮದ ಕಲ್ಪನೆ, ನೀನೇ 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 ತಾನೇ ಈ ಜೀವದ ಪ್ರೇರಣೆ. ನನ್ನ ಉಸಿರಾನೆ ನನ್ನ ಜಗ ನೀನೇ, ನನ್ನ ಉಸಿರಾನೆ ನನ್ನ ಜೊತೆ ನೀನೇ, ಎಂದಿಗೂ ಎಂದಿಗೂ ನೀನೆಲ್ಗೆ ನೀ. ನೀನೇ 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 ತಾನೇ ಈ ಜೀವದ ಕಲ್ಪನೆ.
ಆಯಗೀತೆ ನೋಡಿ ಅದ್ಭುತ, ಆಳಗೋದೆ ನನ್ನನ್ನು ದಾಡುತ್ತ, ನಿಂಗೊತ್ತೆ ಯಾರಿಲ್ಲಂತೆ ಓ ದೇವತೆ. ನನ್ನ ಉಸಿರಾನಿ ನನ್ನ ಜೊತೆ ನೀನೇ, ನನ್ನ ಉಸಿರಾನಿ ನನ್ನ ಜೊತೆ ನೀನೇ, ಎಂದಿಗೂ ಎಂದಿಗೂ ಇದಂಗೆ ನೀ. ಅನುರಾಗದ ಹೊಸ ಆನಂದವೋ. ಹೂವಾಗಿ ತೊಡುಗೇನಾಗಿ ಜೀವನದ ಸಾಗರದಿ ತೇಲಿದೆ ಎಲೆಯಾಗಿ.
ಜೀವನದ ಸಾಗರದಿ ತೇಲಿದೆ ಎಲೆಯಾಗಿ.
La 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 la.